ದಯವಿಟ್ಟು ಎಲ್ಲ ಹೋಗಿ ಕೂತ್ಕೊಬಿಡಿ. ಎಲೆಕ್ಷನ್ ಆಗಿ ರಿಸಲ್ಟ್ ಬಂದು ಸುಮಾರು 1.5 ತಿಂಗಳು ಡೆಲ್ಲಿಯಲ್ಲೇ ಇರಬೇಕಾಗಿತ್ತು, ಸೆಷನ್ಸ್ ಎಲ್ಲ ಅಂದ್ಕೊಂಡು. ಅದಕ್ಕೆ ನಿಮಗೆ ನಾನು ಏನು ಒಂದು ಕೃತಜ್ಞತೆ ಹೇಳಕ್ಕೆ ಸ್ವಲ್ಪ ತಡವಾಯಿತು, ಅದಕ್ಕೆ ಕ್ಷಮಿಸಿ ಅಂತ ಹೇಳ್ತೀನಿ. ನಿಮ್ಮ ಸಹಕಾರ ಇಲ್ಲದಿದ್ರೆ ಇವತ್ತು ನಾನು ಡೆಲ್ಲಿಗೆ ಹೋಗಕ್ಕಾಗ್ತಾ ಇರ್ಲಿಲ್ಲ, ನಾನು MP ಆಗಕ್ಕಾಗ್ತಾ ಇರ್ಲಿಲ್ಲ. ಅದಕ್ಕೆ ನಿಮಗೆ ಮೊಟ್ಟ ಮೊದಲಾಗಿ ನಿಮಗೆ ನಾನು ಕೃತಜ್ಞತೆಗಳು ಅರ್ಪಿಸೋಕ್ಕೆ. ಏನು ಈಗಾಗಲೇ ನಮ್ಮ ಮುಖಂಡರೆಲ್ಲ ಮಾತಾಡಿದ್ರು, ಒಂದು ಅವಕಾಶ ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡು ಅಂತ. ಕೆಲಸ ಮಾಡಕ್ಕೆ ನಾನು ಸಿದ್ಧವಾಗಿದ್ದೀನಿ. ಏನು ಒಂದು ಈ ಕುಮಾರಸ್ವಾಮಿ ಅವರು ಒಂದು ಮಂತ್ರಿಗಳಾಗಿ ಕೇಂದ್ರದಲ್ಲಿದ್ದಾರೋ, ಅದ್ರ ಜೊತೆ ಏನು ಬೇರೆ ಇಲಾಖೆಗಳು ಏನೇನು ಕೆಲಸ ಮಾಡಬೇಕು ಅಂತೆಲ್ಲ ಸುಮಾರು ಈ 2 ತಿಂಗಳಲ್ಲಿ ಎಲ್ಲ ತಿಳ್ಕೊಂಡಿದ್ದೀನಿ. ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಅಂದರೆ ಖೇಲೋ ಇಂಡಿಯಾ ಆಗ್ಬೋದು, MSME ಆದ್ರೂ ಆಗ್ಬೋದು, ರೋಡ್ಸ್ ಆದ್ರೂ ಆಗ್ಬೋದು, ರೈಲ್ವೇಸ್ ಆದ್ರೂ ಆಗ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲೂ ನಮಗೆ ಗ್ಯಾರಂಟಿ ಕೆಲಸಗಳಾಗೇ ಆಗುತ್ತೆ ಒಂದು ನಂಬಿಕೆ ಇದೆ. ಯಾಕೆಂದ್ರೆ ಯಾವತ್ತು ನಾನು ಹೋಗಿ ಆ ಮಿನಿಸ್ಟರ್ಸ್ನೆಲ್ಲ ಮಾತಾಡ್ಕೊ ಬಂದಿದ್ದೀನೋ, ಕುಮಾರಸ್ವಾಮಿ ಅವ್ರ ಜೊತೆನೂ ಹೋಗಿದ್ದೀನಿ, ನಾನು ಸ್ವಂತವಾಗೂ ಹೋಗಿದ್ದೀನಿ. ಹೋಗಿ ಬಹಳ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಹೇಳ್ದಂಗೆ ಏನು ಇಡೀ ಕ್ಷೇತ್ರನೇ ಚೇಂಜ್ ಮಾಡೋಕ್ಕಾಗಲ್ಲ, ಬಟ್ ಕೆಲವು ಏರಿಯಾಗಳಲ್ಲಿ ನಾವು ಚೇಂಜ್ ಮಾಡೋದು ಅಂತ ಒಂದು ನಂಬಿಕೆ ನನಗಿದೆ. ಫುಡ್ ಪ್ರೊಸೆಸಿಂಗ್ ಯೂನಿಟ್ ಚಿರಾಗ್ ಪಾಸ್ವಾನ್ ಅವ್ರು ಮಾತಾಡಿದಾಗ, ನೀವು ಏನಾದರೂ ತಗೊಬನ್ನಿ, ಕೋಲಾರಲ್ಲಾದ್ರೂ ಆಗ್ಲಿ, ಮುಳಬಾಗಿಲಾದ್ರೂ, ಶ್ರೀನಿವಾಸಪುರದಲ್ಲಾಗಲಿ, ನಾನು ಮಾಡಕ್ ಸಿದ್ಧವಾಗಿದ್ದೀನಿ, ನಾನು ಬರಕ್ ಸಿದ್ಧವಾಗಿದ್ದೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಬಂದು ಕೋಲಾರ, ಮುಳಬಾಗಿಲು, ಶ್ರೀನಿವಾಸಪುರದಲ್ಲಿ ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ ಏನಾದರೂ ಮಾಡಕ್ ರೆಡಿ ಆಗಿದ್ದೀರ ಅಂದ್ರೆ ನಾನು ಬಂದು ನಿಮಗೆ ಸಹಕಾರ ಮಾಡ್ತೀನಿ ಅಂತ ಇದ್ದಾರೆ. ಅದ್ರ ಜೊತೆ ಖೇಲೋ ಇಂಡಿಯಾ ಇದೆ. ಇವಾಗ ಆಗಲೇ ಕೋಲಾರ ಟೌನ್ಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಬೇಕು ಅಂತ ಕೇಳಿ ಪ್ರಸ್ತಾವ ಆಲ್ರೆಡಿ ಇವಾಗ ಡೆಲ್ಲಿಯಲ್ಲಿದೆ, ಖೇಲೋ ಇಂಡಿಯಾ ಆಫೀಸಲ್ಲಿದೆ. ಅದು ಬರೋ ವಾರ ಮತ್ತೆ ನಾನು ಡೆಲ್ಲಿಗೆ ಹೋದಾಗ ಅದನ್ನ ಮುಂದೆ ವರ್ಷ ಅದು ಏನ್ ಮಾಡಬೇಕು ಅಂತಿದ್ದೀನಿ. ಅದ್ರ ಜೊತೆ ಎಲ್ಲ ತಾಲೂಕಲ್ಲೂ ಒಂದೊಂದು ಸ್ವಿಮ್ಮಿಂಗ್ ಪೂಲ್ ಮಾಡಬೇಕು ಖೇಲೋ ಇಂಡಿಯಾ ಇದರಿಂದ ಅಂತ ಕೂಡ ಒಂದು ಪ್ರಸ್ತಾವ ಇಟ್ಟಿದ್ದೀನಿ. ಮತ್ತೆ ಒಂದು 10 ಎಕರೆ ಜಮೀನು ಕೂಡ ಕೇಳಿದ್ದೀನಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ. ಒಂದು ಇಂಡೋರ್ ಸ್ಟೇಡಿಯಂ ಏನೇನು ಬೇಕೋ ಎಲ್ಲ ಆಡಕ್ಕೆ ಏನೇನು ಬೇಕೋ, ಬಾಸ್ಕೆಟ್ ಬಾಲ್ ಆದ್ರೂ ಆಗಲಿ, ವಾಲಿಬಾಲ್ ಆದ್ರೂ ಆಗಲಿ, ಖೋಖೋ ಆದ್ರೂ ಆಗಲಿ, ಇಂಡೋರ್ ಸ್ಟೇಡಿಯಂ ಒಂದು ಮಾಡಿ ಅಲ್ಲಿ ಹಾಸ್ಟೆಲ್ ಫೆಸಿಲಿಟೀಸ್ ಮಾಡಿಕೊಡಿ ಅಂತ ಕೂಡ ಕೇಳಿದ್ದೀನಿ. ಇದ್ರ ಹತ್ರ, ಕೊಂಡ್ರಾಜನಹಳ್ಳಿ ಹತ್ರ, ಇಲ್ಲಾಂದ್ರೆ ಹೊಳಲಿ ಹೊಸೂರ್ ಹತ್ರ 10 ಎಕರೆ ಜಮೀನು ಕೊಡ್ತೀನಿ ಅಂತ ಕೂಡ ಒಂದು ಏನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಅದನ್ನ ನೋಡಿ ಮಾಡಿದ್ರೆ ನಮಗೆ ಇಲ್ಲಿ ಏನು ಕ್ರೀಡಾಪಟುಗಳಿಗೆ ಒಂದು ಒಳ್ಳೆ ಸೌಕರ್ಯ ಸಿಗುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ನಾನು ಸಂಸದ ಆಗೋ ಮುಂಚೆನೆ ವೆಂಕಟೇಶ್ವರ ರೆಡ್ಡಿ ಸಾಹೇಬ್ ಆಲ್ರೆಡಿ ಈ ನ್ಯಾಷನಲ್ ಹೈವೇದು ಪ್ರಾಜೆಕ್ಟ್ಸ್ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ.
ಹೊಸಕೋಟೆಯಿಂದ ಮದನಪಲ್ಲಿಗೆ, ಕುಪ್ಪಮ್ಮಿಂದ ಬಾಗೇಪಲ್ಲಿಗೆ, ಮತ್ತೆ ಬೇರಿಂಗ್ ಕೊತ್ತಕೋಟೆಯಿಂದ ಹೊಸೂರಿಗೆ, ಈ ಮೂರು ಸ್ಟೇಟ್ ಹೈವೇಸ್ನ ಅಪ್ಗ್ರೇಡ್ ಮಾಡಿ ಅಂತ ಕೊಟ್ಟಿದ್ದಾರೆ. ಅದನ್ನು ಪ್ರಸ್ತಾವ ಇಟ್ಟಿದ್ದೀನಿ ನಿತಿನ್ ಗಡ್ಕರಿ ಸಾಹೇಬ್ರ ಹತ್ರ. ಅದ್ರ ಜೊತೆ ಏನು ಇವಾಗ ಸರ್ವಿಸ್ ರೋಡ್ ಅನ್ನ ಇದು ಎಕ್ಸ್ಪ್ರೆಸ್ ವೇ ಏನು ಹೋಗ್ತಾ ಇದೆಯೋ, ಮಾಲೂರು ಕ್ಷೇತ್ರದ ಜನತೆ ಅವ್ರು ಕೇಳಿದ್ರು ಸರ್ವಿಸ್ ರೋಡ್ ಬೇಕು ಅಂತ, ಅದನ್ನು ಮಾತಾಡಿದೆ. ಸುಮಾರು ಇವಾಗ 3ರಿಂದ 5 ಮೀಟ್ರು ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಸರ್ವಿಸ್ ರೋಡ್ ಮಾಡ್ತಾ ಇದ್ದೀವಿ ಅಂತ ಆಲ್ರೆಡಿ ನನಗೆ PD ಅವ್ರು ಹೇಳಿದ್ದಾರೆ. ಅದ್ರ ಜೊತೆ ಈ PD ಏನು ಒಂದು 3 ದಿನ ಹಿಂದೆ ಈ ಹೈವೇ ಎಲ್ಲೆಲ್ಲಿ ಫ್ಲೈಓವರ್ಸ್ ಆಗ್ತಾ ಇದೆಯೋ ಸುಮಾರು 2-3 ವರ್ಷದಿಂದ ಅದು ಕೆಲಸ ಆಗ್ತಾ ಇಲ್ಲ, ಅವ್ರನ್ನ ಕರೆಸಿ ನೆಕ್ಸ್ಟ್ ಏನು ನಮ್ಮ ಸಂಕ್ರಾಂತಿ ಹಬ್ಬ ಒಳಗಡೆ ಈ ಹುಡುಗರ್ದು ಮತ್ತೆ ತಂಬಳ್ಳಿದು ಕ್ಲಿಯರ್ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಸುಮಾರು ಇನ್ನೊಂದು 2 ತಿಂಗಳಷ್ಟೊತ್ತಿಗೆ ನಮ್ಮ ನರಸಾಪುರ ಫ್ಲೈಓವರು, 2 ಫ್ಲೈಓವರು ರೆಡಿ ಆಗುತ್ತೆ ಅಂತ ಹೇಳಿದ್ದಾರೆ. ಎಲ್ಲ ವಿಚಾರಗಳು ಮಾತಾಡಿ ನಾನು ನೋಡ್ತಾ ಇದ್ದೀನಿ, ನನ್ನ ಕೆಲಸ ನನ್ನ ಮಟ್ಟದಲ್ಲಿ ಎಷ್ಟಾಗುತ್ತೋ ಅಷ್ಟು. ಇದ್ರ ಜೊತೆ ಏನು ವರ್ತೂರ್ ಪ್ರಕಾಶ್ ಸಾಹೇಬ್ರು ಹೇಳಿದ್ರು, Municipal elections president vice president ಮತ್ತೆ ZPTP ಇವೆಲ್ಲ ಏನು BJP ಮತ್ತೆ JDS ಏನು ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದೀವೋ, ನಾವು ಎಲ್ಲ ರೀತಿಯಲ್ಲೂ ನಾವು ಕರೆಕ್ಟಾಗಿ ನಾವು ನಮ್ಮ ಇತಿಮಿತಿಯಲ್ಲಿ ನಾವು ಮಾಡ್ಕೊಳ್ತಾ ಇದ್ದೀವಿ. BJP ಅವರು ದಯವಿಟ್ಟು ನೀವು ಇನ್ನೂ ನಮಗೆ ಸಹಕಾರ ಮಾಡಬೇಕು ಅಂತ ಇವತ್ತು ಕೇಳ್ಕೊಳ್ತೀನಿ. ಯಾಕಂದ್ರೆ ಎಲ್ಲ ವಿಚಾರದಲ್ಲೂ ಎಲ್ಲೋ ಒಂದು ಕಡೆ ನಮ್ಮನ್ನ ಮಾತಾಡಿಸ್ತಾ ಇಲ್ಲ, ಇದು ಇದು ಅಂತ ಹೇಳ್ತಾ ಇದ್ದೀರಾ. ಬಟ್ ನಾವು ಯಾರ್ಯಾರು ಮಾತಾಡಿಸ್ಬೇಕು ಅವರೆಲ್ಲ ಮಾತಾಡ್ಸ್ಕೊಂಡು ಹೋಗ್ತಾ ಇದೀವಿ. ಅವರು ಮಾಲೂರಲ್ಲೂ ಇದೇ ಹೇಳಿದೆ, ದಯವಿಟ್ಟು ನಮ್ಮ ತಾಲೂಕು ಅಧ್ಯಕ್ಷ ಹೇಳ್ತೀವಿ, ನೀವು ಎಲ್ಲ ನಿಮ್ಮ ಕಾರ್ಯಕರ್ತರಿಗೆ ದಯವಿಟ್ಟು ಹೇಳ್ಕೊಳ್ಳಿ ಅಂತ. ಇವತ್ತು ಅದು ಆ ಪರಿಸ್ಥಿತಿ ಇಲ್ಲಿ ಬಂದಿದೆ, ನಿಮಗೆಲ್ಲ ವಿಚಾರ ತಿಳಿಸಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಅವರು ಇವರು ನಮಗೆ ತಿಳಿಸಿಲ್ಲ ಅದು ಇದು ಅಂತೆಲ್ಲ. ದಯವಿಟ್ಟು ಅದನ್ನೆಲ್ಲ ಇನ್ನು ಮುಂದೆ ಬರ್ದಂಗೆ ನೀವು ನಾವು ಎಲ್ಲ ಜವಾಬ್ದಾರಿಯಾಗಿ ಮಾಡ್ಕೊಂಡು ಹೋಗೋಣ. ZPTP elections ಏನು ಮುಂದೆ ಬರುತ್ತೋ ಗ್ಯಾರಂಟಿ ವರ್ತೂರ್ ಪ್ರಕಾಶ್ ಅಣ್ಣ ಹೇಳ್ದಂಗೆ, ಮತ್ತೆ ವೆಂಕಟೇಶ್ವರ ರೆಡ್ಡಿ ಅವ್ರು ಹೇಳ್ದಂಗೆ, ಮತ್ತೆ ಗೋವಿಂದರಾಜಣ್ಣ ಹೇಳ್ದಂಗೆ ಆ ZP ಚುಕ್ಕಾಣೆ ಹಿಡಿಬೇಕು ಅಂತ ಒಂದು ಆಸೆ ನಮಗೂ ಇದೆ. ಯಾಕಂದ್ರೆ ಬಹಳ ವರ್ಷ ಹಿಂದೆ ಇದೆಲ್ಲ ಆಗಿದ್ದು, ಸುಮಾರು 15-20 ವರ್ಷ ಹಿಂದೆ. ಅದನ್ನು ಮತ್ತೆ JDS BJP ಬಾವುಟ ಅಲ್ಲಿ ಜಿಲ್ಲಾ ಪರಿಷತ್ ಮೇಲೆ ಹಾರಿಸಿದ್ರೆ ನಮಗೆ ಒಂದು ಬಲ ಸಿಗುತ್ತೆ. ನಮಗೆ ಅಂದ್ರೆ ನಮಗೆಲ್ಲ, ಈ ಕಾರ್ಯಕರ್ತರು ನಿಮಗೆಲ್ಲ, ಯಾಕಂದ್ರೆ ಎಲ್ಲ ಕೆಲಸ ಆಗೋದು ZPTPಗಳಲ್ಲೇ. ಏನೇನ್ ಚಿಕ್ಕ ಚಿಕ್ಕ ಕೆಲಸ ಆಗುತ್ತೋ ಅದೆಲ್ಲ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ರೆ ಒಂದು ನಿಮಗೆ ನಾವು ಚಿರಋಣಿ ಆಗಿರ್ತೀವಿ. ಯಾಕಂದ್ರೆ ನೀವು ಏನು ಇವತ್ತು JDS ಮತ್ತೆ NDA ಅಂತ ಏನು ಒಪ್ಕೊ ಬಂದಿದ್ದೀರೋ, ಅದ್ರ ಜೊತೆ ಏನು ಕೆಲಸ ಮಾಡ್ಕೊ ಬಂದಿರೋ ಸುಮಾರು ಒಂದು 20-30 ವರ್ಷದಿಂದ ನಿಮಗೆ ಕೆಲಸ ಮಾಡೋಕ್ಕೆ ನಮಗೆ ಸುಲಭವಾಗುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೆಂಕಟೇಶ್ವರ ಸಾಹೇಬ್ರೆ, ನಮ್ಮ ವರ್ತೂರ್ ಪ್ರಕಾಶ್ ಸಾಹೇಬ್ರೆ ಹಾಗೂ ಗೋವಿಂದರಾಜ್ ಅವರೇ, CMR ಅವರೇ ಹಾಗೂ ಎಲ್ಲ ನನ್ನ ನೆಚ್ಚಿನ ನಾಯಕರೇ ಹಾಗೂ ಮುಂದೆ ಕುಳಿತಂತ ನನ್ನ ಎಲ್ಲ ಅಭಿಮಾನಿಗಳೇ, ಇವತ್ತು ಸಿದ್ದರಾಮಯ್ಯನವರು ಎಲ್ಲಾದ್ರೂ ಹಿಂದುಳಿದವ್ರನ್ನ ತುಳಿಯಕ್ಕೆ ಹೋಗ್ತಾರ, ಹಿಂದುಳಿದವ್ರನ್ನ ತುಳಿಯಕ್ಕೆ ಹೋಗ್ತಾವ್ರೆ, JDS BJP ಅಂತಾರ. ಸ್ವಾಮಿ, ಹಿಂದುಳಿದ ತುಳಿಯಕ್ಕಲ್ಲ, ನಿಮ್ಮ ಮೇಲೆ ಹಗರಣ ಬಂದೈತೆ, ನಿಮ್ಮ ರಾಜೀನಾಮೆ ಕೊಡಿ. ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಅವರೇ, ಇಲ್ಲಾಂದ್ರೆ ಚಿಕ್ಕಬಳ್ಳಾಪುರ ಶಾಸಕ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ ಸ್ವಾಮಿ. ಅವ್ರು ಯಾರು ಮಾಡಿ, ಅವ್ರಿಬ್ರು ಹಿಂದುಳಿದವ್ರೆ, ನಿಮ್ಮ ಮೇಲೆ ಹಗರಣ ಬಂದೈತೆ, ನೀವು ರಾಜೀನಾಮೆ ಕೊಡಿ ಅಂತ ಹೇಳ್ತೀರಿ. ನಾವು 136 ಜನ ಇರೋದು, ನಾವು ಕಾಲು ಎಳಿತಾ ಇದ್ದೀವಿ, JDS BJP ಅಂತೀರಿ. ನಾವು ಯಾರು ಕಾಲು ಎಳಿತಾ ಇಲ್ಲ, ನಿಮ್ಮ ಮೇಲೆ ಹಗರಣ ಬಂದೈತೆ, ಫಸ್ಟ್ ರಾಜೀನಾಮೆ ಕೊಡಿ. ನೀವು ಹಿಂದುಳಿದ ಯಾರು ಕೊಡಿ, ನಮ್ದೇನು ಅಭ್ಯಂತರ ಇಲ್ಲ ಸ್ವಾಮಿ. ದಯವಿಟ್ಟು ಇಲ್ಲಿ ಸಮನ್ವಯ ಕೊರತೆ ಇದೆ, BJP JDS. ಆದ್ರಿಂದ ವರ್ತೂರ್ ಪ್ರಕಾಶ್ ಹೇಳ್ದಂಗೆ ಇಲ್ಲಿ ಮುಂದಾಳತ್ವ ಕೊಟ್ಕೊಂಡು ಅವರೊಂದು 10 ಜನ, ನಾವೊಂದು 10 ಜನ ಕಮಿಟಿ ಮಾಡ್ಕೊಂಡು ಆ ಕಮಿಟಿ ಏನು ಡಿಸೈಡ್ ಮಾಡ್ತಾರೋ ಅದು ಮಾಡೋಣ. ಯಾರಿಗೂ ತಪ್ಪು ಸಂದೇಶ ಹೋಗೋದು ಬೇಡ. ದಯವಿಟ್ಟು ಮುಂದೆ ಒಂದು ಇದು ಮಾಡ್ತೀರಿ, 10 ಜನ ಕಮಿಟಿ ಮಾಡ್ತೀರಿ, ಅವರೊಂದು 10 ನಾವೊಂದು 10 ಕೂತ್ಕೊಂಡು ಅದನ್ನ ಇದು ಮಾಡ್ತೀರಿ ಅಂತ ಹೇಳ್ತಾ, ಇವತ್ತು ಮಲ್ಲೇಶ್ ಬಾಬು ಅವರು ಯಾರಿಗೂ ರಾಜ್ಯದಲ್ಲಿ ಯಾರಿಗೂ ಸಿಕ್ಕಂತ ಅವಕಾಶ ಎಲ್ಲ ಕೇಂದ್ರದಿಂದ ಮಂತ್ರಿಗಳ ಸಂಪರ್ಕ ಸಿಕ್ಕೈತಿ. ಇವತ್ತು ಎಲ್ಲ ಕೇಂದ್ರದಿಂದ ಅನುದಾನ ಮಾಡ್ತಂತ ಕೆಪಾಸಿಟಿ ಇವತ್ತು ಮಲ್ಲೇಶ್ ಬಾಬು ಅವ್ರಿಗೆ ಬಂದಿದೆ. ಅದು ಮಲ್ಲೇಶ್ ಬಾಬು ಅವರು ಚಿರಂಜೀವಿಯಾಗಿ ಅಂದ್ರೆ 20 ವರ್ಷದ ಕಾಲ ಸಂಸದರಾಗಿ ಇರಬೇಕು ಇಲ್ಲಿ ಅನ್ನೋದು ಜನಗಳ ಮನೆ ಮನಸ್ಸು ಗೆಲ್ಲಬೇಕು ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕುಮಾರಸ್ವಾಮಿಗೂ, ದೇವೇಗೌಡರಿಗೂ, ನರೇಂದ್ರ
ಈಗ ನಮ್ಮನ್ನ 12 ಜನ ಇದ್ದೀವಿ. 12 ಜನ ಒಂದು ಕಡೆ ಕಳಿಸ್ಬೇಕು ಇವಾಗ ನೀವು ಇಮಿಡಿಯೇಟ್ ಆಗಿ ಮಾತಾಡೋಣ ಈಗ ರೂಮಲ್ಲಿ. ಇದಾದ್ಮೇಲೆ ನೀವಿಬ್ರು ಜವಾಬ್ದಾರಿ ತಗೊಂಡ್ರೆ ನಾವಿಬ್ರು ಕೂಡ ನಿಮ್ಗೆ ಸಾಥ್ ಕೊಡ್ತೀವಿ, ನೀವು ಹೇಳಿದ ಕೆಲಸ ಮಾಡ್ತೀವಿ. ಬಂಡವಾಳ ನಿಮ್ಮದು, ಕೆಲಸ ನಂದು.